ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 90. ಅವಸರಪಟ್ಟು ಅವನಿಗೆ ನೋವು ಕೊಟ್ಟೆ ಅನಿಸುತ್ತೆ, ಬೇಜಾರಾಗಿದ್ದಾನೋ ಕೋಪ ಮಾಡ್ಕೊಂಡಿದ್ದಾನೋ ಎಂದುಕೊಳ್ಳುತ್ತಾ ಕೋಣೆಗೆ ಬಂದಳು. ಇಷ್ಟು ದಿನ ಅವನ ಮನದಲ್ಲಿ ನೋವಿದೆ ಎಂದು ಸುಮ್ಮನಿದ್ದವಳು ಅದೇಕೋ ಅಂದು ಹೆಚ್ಚು ಮಾತನಾಡಿದಳು ಎನ್ನಿಸಿತು. ಮತ್ತೆ ಅವನ ಪರವಾಗಿ ನಿಲ್ಲದೆ ಹೋದೆನೆ ಎನ್ನಿಸಿತು ಎಲ್ಲರ ಮಾತು ಕೇಳಿ. ಅದೇ ಯೋಚನೆಯಲ್ಲಿ ಕೋಣೆಗೆ ಕಾಲಿಟ್ಟಳು. ಮಂಚದಲ್ಲಿದ್ದ ಅವ. ಮಲಗಿದೀಯಾ? ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ ಕೇಳಿದಳು. ಹಾಂ ಎಂದವ ಹಣೆಗೆ ಕೈ ಅಡ್ಡ ಇಟ್ಟು ಕಣ್ಮುಚ್ಚಿದ. ಬೇಜಾರಾ ನನ್ನ ಮೇಲೆ? ಅವನತ್ತ ನೋಡುತ್ತಾ ಕೇಳಿದಳು. ಇಲ್ಲ. ಕೋಪನಾ? ಇಲ್ಲ. ಅವನ ಒಂದೇ ಮಾತು ಅವಳು ಸಹಿಸಬೇಕಲ್ಲ. ಅವನೆದೆಗೆ ತಲೆ ಇಟ್ಟವಳು ಸಾರಿ ಎಂದಳು. ನೀನೇನು ತಪ್ಪು ಮಾಡಿದ್ಯಾ ಅಂತ ಸಾರಿ ಕೇಳ್ತಿದೀಯಾ ಎಂದ ಹಣೆಯ ಮೇಲಿನ ಕೈ ತೆಗೆದು ಅವಳ ತೋಳು ಬಳಸುತ್ತಾ. ಕೇಶವ ಹೇಳ್ದ ನೀನು ನನ್ನ ಖುಷಿಗೋಸ್ಕರ ಅವ್ರ ಜೊತೆ ಎಲ್ಲ ಇದೀಯಾ ಅಂತ. ಅಂದರೆ ನಿನಗೆ ನಿಜವಾಗ್ಲೂ ಮನಸ್ಸಿಲ್ವಾ ಅವ್ರ ಜೊತೆ ಎಲ್ಲ ಇರೋದಕ್ಕೆ? ನಾನು ಅವರನ್ನು ಇಲ್ಲಿ ಇರೋದಕ್ಕೆ ಹೇಳಿ ತಪ್ಪು ಮಾಡಿದೆ ಅನ್ನಿಸ್ತಿದೆ ಈಗ. ನೀನು ಮೊದಲೇ ಹೇಳಿದ್ದೆ ನನ್ನನ್ನು ಯಾವುದಕ್ಕೂ ಕರಿಬೇಡ ಅಂತ. ಆದರೂ ಅವ್ರ ಜೊತೆ ಊಟಕ್ಕೆ ಕರೆದೆ, ಮಾತಾಡು ಅಂತ ಹೇಳಿ ನಿನ್ನ ಮನಸ್ಸಿಗೆ ಸಂಕಟ ಕೊಟ್ಟೆ ಅನ್ನಿಸ್ತಿದೆ. ಬೆಳಗ್ಗೆ ಅತ್ತೆನೇ ನಿನಗೆ ತಿಂಡಿ ಬಡಿಸಿದ್ರು ಅಂತ ಶಾರದಮ್ಮ ಹೇಳಿದರು ನನಗೆ. ನಿನಗೆ ಕಷ್ಟ ಆಗ್ತಿದೆಯಾ ಶಿವ? ನೋವು ಕೊಟ್ಟೆ ಅನಿಸುತ್ತೆ ನಾನು ನಿನಗೆ ಮಗುವಂತೆ ಮಾತನಾಡಿದಳು. ನನಗೆ ಯಾವ ಬೇಜಾರಿಲ್ಲ, ಕೋಪನೂ ಇಲ್ಲ. ನಿನ್ನ ಖುಷಿಗೋಸ್ಕರ ಅವ್ರ ಜೊತೆ ನಾನೇನೋ ಮಾತಾಡ್ತಿಲ್ವಲ್ಲ, ನನ್ನ ಪಾಡಿಗೆ ನಾನಿದ್ದೀನಿ ಅಷ್ಟೇ. ನೀನು ನನಗೆ ಏನೂ ಬೇಜಾರು ಮಾಡಿಲ್ಲ ಎಂದವ ಶಾಂತವಾಗಿಯೇ ಇದ್ದ. ಮತ್ತೆ ಯಾಕೆ ಕೋಪ ಮಾಡ್ಕೊಂಡು ಎದ್ದು ಬಂದೆ? ಕೋಪ ಮಾಡ್ಕೊಳ್ಳೋದು ಬೇಡ ಅಂತ ಎದ್ದು ಬಂದೆ. ನಾನು ನಿನಗೆ ಒಂದು ಮಾತು ಕೇಳಬೇಕಿತ್ತು ಶಿವ, ನನಗೆ ಮನಸ್ಸಲ್ಲಿ ಅದು ಕೊರಿತಿದೆ ಎಂದವಳು ಅವನ ಪಕ್ಕದಲ್ಲಿ ಮಲಗಿ ಅವನನ್ನೇ ನೋಡಿದಳು. ಹಾಂ ಕೇಳು, ಏನದು ಎಂದವ ಅವಳತ್ತ ನೋಡಲಿಲ್ಲ. ಇವತ್ತು ಆಫೀಸಿಂದ ಬರುವಾಗ ಟರ್ನ್ ತಗೊಂಡೆ, ಅಷ್ಟರಲ್ಲಿ ಒಬ್ಬರು ಅಂಕಲ್ ರಸ್ತೆ ದಾಟೋದಕ್ಕೆ ಹೋಗಿ ಅಡ್ಡ ಬಂದುಬಿಟ್ರು, ನಾನು ಬ್ರೇಕ್ ಹಾಕಿದೆ ಎಂದಾಗ ಅವ ಕಣ್ಣು ತೆರೆದು ಅವಳತ್ತ ನೋಡಿದ ಗಾಬರಿಯಿಂದ. ಅವರಿಗೆ ಏನೂ ಆಗಿಲ್ಲ, ಹೆದರಿ ಕೆಳಗೆ ಬಿದ್ದಿದ್ರು ಅಷ್ಟೇ. ಆದರೆ ನನಗೆ ಬೈದ್ಬಿಟ್ರು. ನಾನೇನು ಬೇಕು ಅಂತ ಮಾಡಿರಲಿಲ್ಲ ಶಿವ, ಅಕಸ್ಮಾತ್ ಆಗಿದ್ದು ಅದು. ಕುಡಿಯೋಕೆ ನೀರು ಕೊಟ್ಟೆ, ಅವರು ನೀರು ಕುಡಿದ್ಮೇಲೆ ಬಾಟಲ್ನ ನೀವೇ ಇಟ್ಕೊಳ್ಳಿ ಅಂತ ಹೇಳಿದೆ, ಅದಕ್ಕೆ ಏನೇನೋ ಅಂದರು ಎಂದಳು ಮುಖ ಸಣ್ಣದು ಮಾಡಿ. ಅವಳಿಗೆ ಆ ಮನುಷ್ಯನ ಮಾತುಗಳು ಮನದಲ್ಲಿ ಕೊರೆಯುತ್ತಿದ್ದದ್ದು ನಿಜ. ಅದನ್ನು ಅವನ ಮುಂದೆಯೇ ಹೇಳಬೇಕಲ್ಲವೇ ಇವಳು? ಏನಂದ್ರು? ಕೇಳಿದ ತಲೆಗೆ ಕೈ ಇಟ್ಟು. ಆ ಬಾಟಲ್ನ ನಾನು ಮುಟ್ಟಿದೆ ಅಂತ ತಗೊಳ್ಳೋದಿಲ್ವಾ ನೀನು? ಅಷ್ಟು ಶ್ರೀಮಂತಿಕೆನಾ ನಿನಗೆ? ನಾನೇನು ಬಡವ ಅಲ್ಲ. ಒಂದು ನೀರಿನ ಬಾಟಲ್ಗೆ ಎಷ್ಟು ದಿಮಾಕ್ ತೋರಿಸ್ತೀಯಾ ಅಂದರು. ಕರೆಕ್ಟಾಗಿಯೇ ಹೇಳಿದ್ದಾರೆ ಎಂದ ಮತ್ತೆ ಸರಿಯಾಗಿ ಮಲಗಿ. ನೀನು ಹಾಗೆ ಮಾತಾಡ್ತಿದೀಯಲ್ಲ, ಅಂದರೆ ನನಗೆ ಶ್ರೀಮಂತಿಕೆ ಅಂತ ದಿಮಾಕು ಇದೆ ಅಂತೀಯಾ? ಆ ಬಾಟಲ್ನ ಸುಮ್ಮನೆ ತಗೊಂಡಿದ್ರೆ ನಿನಗೇನಾಗ್ತಿತ್ತು? ನಿನ್ನ ಬಾಟಲ್ ನಿನಗೆ ಕೊಡದೆ ಅವರೇ ತಗೊಂಡು ಹೋಗ್ತಾರೇನು ಯಾರಾದರೂ? ಆ್ಯಕ್ಚುಲಿ ನಾನು ಆ ಬಾಟಲ್ನ ಅಲ್ಲೇ ಬಿಸಾಕಿ ಬಂದೆ ಎಂದಳು ಸಣ್ಣ ಧ್ವನಿಯಲ್ಲಿ. ಅವ ತಟ್ಟನೆ ಕಣ್ಣು ತೆರೆದು ಅವಳತ್ತ ನೋಡಿದ. ಅವಳು ಕಣ್ಣು ಕೆಳಗಿಳಿಸಿದಳು. ಎಲ್ಲಿ ಹೋಗುತ್ತೆ ನಿನ್ನ ಸೊಕ್ಕು? ನಿನಗಿಂತ ಕೆಳಗಿನವರನ್ನ ನೀನು ಹೇಗೆ ನೋಡ್ತೀಯ ಅಂತ ನನಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರೋದಿಲ್ಲ ಎಂದವ ಅವಳನ್ನೇ ನೋಡಿದ.
ಅವರು ಬಡವರು ಅಂತ ಅಲ್ಲ ಶಿವ. ನನಗೆ ಹಾಗೆಲ್ಲ ಒಬ್ಬರು ಉಪಯೋಗಿಸಿದ ವಸ್ತುನ ಮತ್ತೆ ಉಪಯೋಗಿಸೋದಕ್ಕೆ ಇಷ್ಟ ಆಗೋದಿಲ್ಲ. ನಾನು ಅವ್ರ ಜೊತೆ ಚೆನ್ನಾಗಿಯೇ ಮಾತಾಡಿದ್ದೀನಿ. ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತನೂ ಕರೆದೆ. ಏನೂ ಪೆಟ್ಟಾಗಿಲ್ಲ ಬೇಡ ಅಂದರು. ನನ್ನ ತಪ್ಪೇನಿದೆ ಇದರಲ್ಲಿ? ಕೇಳಿದಳು ತನ್ನನ್ನು ತಾನು ಸಮರ್ಥಿಸಿಕೊಳ್ಳುತ್ತ. ಅವಳು ಬೆಳೆದು ಬಂದ ರೀತಿಯೇ ಹಾಗೆ ಎಂದ ಮೇಲೆ ಅವಳು ಬದಲಾಗುವವಳಲ್ಲ. ನಿನ್ನ ತಪ್ಪು ಏನೂ ಇಲ್ಲ. ನಿನಗೆ ಹಾಗೆಲ್ಲ ಇಷ್ಟ ಆಗೋದಿಲ್ಲ ಅಂದಮೇಲೆ ಅದನ್ನು ಅವ್ರ ಮುಂದೆ ತೋರಿಸ್ಕೋಬಾರ್ದು ಶಕ್ತಿ. ಅವರು ನೀರು ಕುಡಿದು ಹೋದ್ಮೇಲೆ ನೀನು ಅದನ್ನು ಬಿಸಾಕಿದ್ರೆ ಮುಗಿದು ಹೋಗ್ತಿತ್ತು. ಅದನ್ನು ಬಿಟ್ಟು ಅವರಿಗೆ ಬಾಟಲ್ ಇಟ್ಕೊಳ್ಳಿ ಅಂತ ಹೇಳಿ ತಪ್ಪು ಮಾಡಿದೆ. ಹಾಂ, ಅದೇ ತಪ್ಪು ನಂದು ಎಂದವಳು ಅವನೆದೆಗೆ ತಲೆ ಇಟ್ಟಳು ಮತ್ತೆ. ನಾನೊಂದು ಪ್ರಶ್ನೆ ಕೇಳಲಾ ಸಪ್ಲೈಯರ್ ಹೆಂಡ್ತಿ ಎಂದ ಅವಳನ್ನು ಪಕ್ಕದಲ್ಲಿ ಮಲಗಿಸಿ ತಾನು ಅವಳತ್ತ ಬಾಗಿ. ಹಾಂ ಕೇಳು ಸಪ್ಲೈಯರ್ ಎಂದಳು ಪ್ರೀತಿಯಿಂದ. ಅಕಸ್ಮಾತ್ ನಾನು ಪೊಲೀಸ್ ಆಗಿರದೇ ಇದ್ದಿದ್ರೆ, ಸಪ್ಲೈಯರ್ ಆಗಿಯೇ ಇದ್ದಿದ್ರೆ ನೀನು ನನ್ನನ್ನು ಹೀಗೆ ಪ್ರೀತಿ ಮಾಡ್ತಿದ್ದೇನು? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ. ಇದಕ್ಕೆ ಉತ್ತರ ನಿನಗೆ ಗೊತ್ತಿದೆ, ನಾನು ಹೇಳಿದ್ದೀನಿ. ಏನೋ ನೆನಪಿಲ್ಲ ನಾಟಕ ಅವನದ್ದು. ನಾನು ನಿನ್ನನ್ನು ನೋಡದೇನೆ ಪ್ರೀತಿಸ್ತಿದ್ದೆ ಅಂದಮೇಲೆ ನೀನು ಏನಾಗಿದ್ರೇನು, ಖಂಡಿತ ಹೀಗೆ ಪ್ರೀತಿ ಮಾಡ್ತಿದ್ದೆ. ಪೊಲೀಸ್ ಆಗಿರದೆ ಸಪ್ಲೈಯರ್ ಆಗಿದ್ದರೆ ಆ ಕೆಲಸ ಬಿಡಿಸಿ ನನ್ನ ಆಫೀಸ್ಗೆ ಓನರ್ ಮಾಡ್ತಿದ್ದೆ ಎಂದಳು ಅವನೆದೆಯ ಮೇಲಿನ ಅಂಗಿಯನ್ನು ಹಿಡಿದು ತನ್ನತ್ತ ಎಳೆದು. ಹಾಗೆ ಮಾಡೋಳೆ ಬಿಡು ನೀನು ಎಂದವ ಅವಳಿಂದ ಸರಿದು ಮಲಗಿದ. ಈ ಶಕ್ತಿಯ ಶಕ್ತಿ ನೀನು ಶಿವ, ಅವನನ್ನು ಅಪ್ಪಿ ಎಂದವಳು ನಿದ್ದೆಯ ಹಾದಿಯಲ್ಲಿದ್ದಳು. ಯಾಕೋ ಮನಸ್ಸು ಭಾರ ಆಗುತ್ತೆ ಶಕ್ತಿ, ಅಮ್ಮನ್ನ ನೋಡ್ತಿದ್ದಾಗೆ. ಯಾಕೋ ಗೊತ್ತಿಲ್ಲ, ನಿನ್ನ ಹತ್ರ ಮನಸ್ಸಲ್ಲಿ ಇರೋದನ್ನು ಹೇಳಿದ ಮೇಲೆ ಅವ್ರ ಮೇಲೆ ಕೋಪ ಕಡಿಮೆ ಆಗಿದೆ ಅನಿಸುತ್ತೆ ನನಗೆ. ಆದರೆ ಮಾತಾಡೋ ಮನಸ್ಸಿಲ್ಲ ತನ್ನಲ್ಲೇ ಎಂದುಕೊಂಡವ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದ. ಇಬ್ಬರೂ ಸತ್ಯ ಕೆದಕುವ ಕೆಲಸಕ್ಕೆ ಕೈ ಹಾಕಿರಲಿಲ್ಲ. ಆದರೆ ಇಷ್ಟು ವರ್ಷಗಳಿಂದ ಮರೆಯಲಿದ್ದ ಸತ್ಯ ಒಂದಲ್ಲ ಒಂದು ದಿನ ಹೊರಗೆ ಬರಲೇಬೇಕಲ್ಲ. ಆ ದಿನ ಬೆಳಗಾಗುವುದರಲ್ಲಿತ್ತು. ನಾನು ಅವನ ಮುಂದೆ ಮಾತಾಡೋಕ್ಕೆ ಆಗೋಲ್ಲ ಮೀನಾಕ್ಷಿ. ನನಗೆ ಧೈರ್ಯನೇ ಇಲ್ಲ ಅವನ ಮುಂದೆ ನಿಂತ್ಕೊಳ್ಳೋದಕ್ಕೆ. ತಪ್ಪು ನಂದೇ, ದುಡುಕಿ ತಪ್ಪು ಮಾಡಿ ಅಪರಾಧಿಯಾಗಿ ನಿಂತಿದ್ದೀನಿ ನಿನ್ನ ಮುಂದೆ. ಅವನ ಮುಂದೆ ಇನ್ನೂ ದೊಡ್ಡ ಅಪರಾಧಿ ನಾನು. ಅವನೊಬ್ಬ ಪೊಲೀಸ್ ಅಲ್ವಾ, ಅವನು ನನ್ನಂಥ ಅಪರಾಧಿಯನ್ನು ನೋಡೇ ಇರೋದಿಲ್ಲ ಎಂದರು ಗಂಗಾಧರ ಮೀನಾಕ್ಷಿ ಅವರ ಮುಂದೆ ಕುಳಿತು. ಶಕ್ತಿ ತಮ್ಮ ಜೊತೆ ಮಾತಾಡಿದ್ದನ್ನು ಮೀನಾಕ್ಷಿ ಅವರಿಗೆ ಹೇಳಿದ್ದರು. ಅಲ್ಲದೆ ರಾಯರು ಹೇಳಿದ್ದರಲ್ಲ, ನೀವಿಬ್ಬರೇ ಮೊದಲು ಮಾತನಾಡಿಕೊಳ್ಳಿ ಎಂದು. ರಾಯರ ಮಾತುಗಳು ಇಬ್ಬರ ಮನದಲ್ಲಿ ಆಳಕ್ಕಿಳಿದಿದ್ದವು. ಆಗಿದ್ದು ಆಗೋಗಿದೆ. ರಾಮ್ ಯಾವಾಗಲೂ ನನ್ನ ಮೊದಲ ಪ್ರೀತಿ ಮತ್ತು ಕೊನೆ ಪ್ರೀತಿನೇ. ಅವನ ಸ್ಥಾನನ ಯಾರೂ ತಗೊಳ್ಳೋದಕ್ಕೆ ಆಗೋದಿಲ್ಲ ನನ್ನ ಮನಸ್ಸಲ್ಲಿ. ಈಗ ಶಿವ ನನ್ನ ಮಗನಾಗಿ ನನಗೆ ವಾಪಸ್ ಬೇಕು. ಇಷ್ಟು ವರ್ಷ ಅವನಿಂದ ದೂರ ಇದ್ದಿದ್ದು ಸಾಕು. ದಯವಿಟ್ಟು ಅವನಿಗೆ ಸತ್ಯ ಹೇಳಿ ಎಲ್ಲನೂ ಬಗೆಹರಿಸೋಣ. ಶಿವ ನಮ್ಮ ಜೊತೆ ಸರಿ ಹೋಗೋದು ನಮ್ಮ ಕೈಯಲ್ಲೇ ಇದೆ ಅಂತ ಹೇಳಿದಾಳೆ ಶಕ್ತಿ. ನಮ್ಮ ಬಗ್ಗೆ ಎಲ್ಲ ಗೊತ್ತಿದ್ರೂ ಆ ಹುಡುಗಿ ಕಾಳಜಿ ನಮ್ಮ ಮೇಲೆ ಒಂದಿಷ್ಟು ಬದಲಾಗಿಲ್ಲ. ಅವಳು ಶಿವನ ಜೊತೆ ಖುಷಿಯಾಗಿರಬೇಕು ಅಂದರೆ ನಾವು ಸತ್ಯ ಹೇಳಲೇಬೇಕು. ಇಲ್ದಿದ್ರೆ ಅವಳು ನನಗೆ ಕೊಟ್ಟಿರೋ ಮಾತನ್ನು ನಡೆಸ್ಕೋಬೇಕು ಅಂತ ಯಾವಾಗಲೂ ಅವನ ಜೊತೆ ಜಗಳ ಮಾಡ್ತಿರ್ತಾಳೆ. ನಮ್ಮಿಂದ ಅವರಿಬ್ಬರ ಜೀವನದ ಖುಷಿ ಹಾಳಾಗಬಾರ್ದು ಎಂದರು ಅಳುತ್ತಾ.
ಸ್ವಲ್ಪ ಸಮಯ ಕೊಡು, ಯೋಚನೆ ಮಾಡ್ತೀನಿ ಎಂದವರು ಕೋಣೆಯಿಂದ ಹೊರಬಂದರು. ಅಂದು ತಪ್ಪಾಗಿದ್ದು ಗಂಗಾಧರ್ ಅವರಿಂದ ಆದರೂ ಆ ತಪ್ಪಿಗೆ ಜೊತೆಯಾಗಿದ್ದು ಮೀನಾಕ್ಷಿಯವರು. ಅವತ್ತೇ ಅವರು ಸ್ವಲ್ಪ ಧೈರ್ಯ ತೆಗೆದುಕೊಂಡಿದ್ದರೆ ಇಂದು ಹೀಗೆ ಶಿವನಿಂದ ದೂರವಿರುವ ಪರಿಸ್ಥಿತಿ ಬರುತ್ತಿರಲಿಲ್ಲವೇನೋ. ಅವರಿಬ್ಬರಿಂದ ಆದ ತಪ್ಪನ್ನು ಈಗ ಸರಿ ಮಾಡಲೇಬೇಕಿತ್ತು ಅವರು. ಅಂಕಲ್, ನೀವಿಲ್ಲಿ ಏನು ಮಾಡ್ತಿದ್ದೀರಾ? ಏನಾದರೂ? ಮುಂದೆ ಪ್ರಶ್ನೆ ಕೇಳದೆ ನಿಂತಳು ಶಕ್ತಿ. ಎದುರಿಗೆ ನಿಂತಿದ್ದು ಹಿಂದಿನ ದಿನ ತಾನು ಭೇಟಿಯಾಗಿದ್ದ ವ್ಯಕ್ತಿಯೇ. ಓ, ನೀನಾ ಮಗಳೇ? ಈ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕೊಡ್ತಾರಂತೆ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ತೋರಿಸೋದಕ್ಕೆ ಅಂತ ಬಂದಿದ್ದೆ. ಹಣ ಇಲ್ವಲ್ಲ, ಒಳಗಡೆ ಹೋಗಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಿದ್ದೀನಿ ಎಂದರು ಆ ವ್ಯಕ್ತಿ ಆಸ್ಪತ್ರೆಯನ್ನೇ ನೋಡುತ್ತಾ. ಅವರು ನಿಂತಿದ್ದು ಸುನಂದ ಆಸ್ಪತ್ರೆಯ ಮುಂದೆ. ಕಾರಿನಲ್ಲಿ ಬಂದವಳು ಗೇಟ್ ದಾಟುವ ಮೊದಲೇ ಆ ವ್ಯಕ್ತಿಯನ್ನು ಕಂಡು ಅಲ್ಲಿಯೇ ಕಾರ್ ನಿಲ್ಲಿಸಿ ಕೆಳಗಿಳಿದು ಬಂದಿದ್ದಳು ಅವರ ಬಳಿ. ಇದು ನನ್ನ ಆಸ್ಪತ್ರೆ ಅಂಕಲ್, ಬನ್ನಿ ಒಳಗೆ, ನಾನೇ ಮಾತಾಡಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ ನಿಮಗೆ ಎಂದಳು ಚಂದವಾಗಿ. ಹಿಂದಿನ ದಿನ ಒಂದು ನೀರಿನ ಬಾಟಲ್ಗಾಗಿ ಅವರ ಜೊತೆ ನಡೆದುಕೊಂಡ ರೀತಿ ಏಕೋ ಅವಳಿಗೆ ಕಸಿವಿಸಿ ಆಗಿತ್ತು. ಅದನ್ನೀಗ ಸರಿ ಮಾಡುವ ಪ್ರಯತ್ನ ಅವಳದ್ದು. ನನ್ನ ಹತ್ರ ಹಣ ಇಲ್ಲ ಮಗಳೇ ಎಂದ ವ್ಯಕ್ತಿಯ ಧ್ವನಿ ಸಣ್ಣದಿತ್ತು. ನಿನ್ನೆಗಿಂತ ಇಂದು ಹೆಚ್ಚೇ ಸುಸ್ತಾದಂತಿತ್ತು ಅವರ ಮುಖ. ಪರವಾಗಿಲ್ಲ ಬನ್ನಿ ಅಂಕಲ್, ನಂದೇ ಆಸ್ಪತ್ರೆ. ನಿನ್ನೆ ನಿಮಗೆ ತೊಂದರೆ ಕೊಟ್ಟಿದ್ನಲ್ಲ, ಇವತ್ತು ನಿಮಗೆ ಸಹಾಯ ಮಾಡಿ ಸಾರಿ ಕೇಳ್ತೀನಿ ಎಂದವಳು ಆ ಜಾಗದಲ್ಲಿ ಆ ವ್ಯಕ್ತಿ ಬಿಟ್ಟು ಬೇರೆ ಯಾರೇ ಇದ್ದರೂ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಸರಿನಮ್ಮ, ನಡಿ ಬರ್ತೀನಿ. ಬದುಕಬೇಕು ಅನ್ನೋ ಆಸೆ ನನಗೆ, ಅದಕ್ಕಾದರೂ ನಾನು ನನ್ನ ಸ್ವಾಭಿಮಾನ ಬಿಡಲೇಬೇಕು ಈಗ ಎಂದ ಆ ವ್ಯಕ್ತಿ ಗೇಟಿನ ಒಳಗೆ ಹೆಜ್ಜೆ ಇಟ್ಟ. ಕಾರ್ ಪಾರ್ಕ್ ಮಾಡಿ ಎಂದು ಗೇಟಿನ ಬಳಿ ನಿಂತಿದ್ದ ವಾಚ್ಮನ್ಗೆ ಹೇಳಿ ಕೀ ಕೊಟ್ಟು ತಾನು ಆ ವ್ಯಕ್ತಿಯ ಜೊತೆ ನಡೆದು ಬಂದಳು ಆಸ್ಪತ್ರೆಯ ಒಳಗೆ. ಸರಳಾ ಕೂಗಿದಳು ಅಲ್ಲಿಯೇ ಕೌಂಟರ್ನಲ್ಲಿ ನಿಂತಿದ್ದವಳನ್ನು. ಎಸ್ ಮೇಡಮ್ ಅವಳ ಬಳಿ ಬಂದು ಕೇಳಿದಳು. ಡ್ಯೂಟಿ ಡಾಕ್ಟರ್ ಇದ್ದಾರಲ್ವಾ? ಕೇಳಿದ ಶಕ್ತಿಯ ಪಕ್ಕದಲ್ಲಿ ಆ ವ್ಯಕ್ತಿ ನಿಂತಿದ್ದ. ಹಾಂ ಮೇಡಮ್, ಇದ್ದಾರೆ ಎಂದಳು ಸರಳ. ಇವರನ್ನು ಅವ್ರ ಹತ್ರ ಚೆಕಪ್ ಮಾಡಿಸು, ಇವ್ರ ಡೀಟೇಲ್ಸ್ ತಗೊಂಡು ಫೈಲ್ ಮಾಡು, ಆದರೆ ಬಿಲ್ ಅಂತ ಹಣ ಏನೂ ತಗೋಬೇಡ, ಅವರದ್ದು ಫ್ರೀ ಟ್ರೀಟ್ಮೆಂಟ್, ಅದನ್ನು ಮೆನ್ಷನ್ ಮಾಡು ಬಿಲ್ನಲ್ಲಿ. ಜೊತೆಗೆ ಅವ್ರ ಮಾತ್ರೆ ಔಷಧಿನೂ ತಗೊಂಡು ಬಾ ಮೆಡಿಕಲ್ನಲ್ಲಿ, ಅದಕ್ಕೂ ಹಣ ತಗೋಬೇಡ ಅವ್ರ ಹತ್ರ ಎಂದಳು ಎಲ್ಲವನ್ನೂ ವಿವರವಾಗಿ. ಅವಳು ಕೆಲಸದಲ್ಲಿ ಹಾಗೆಯೇ ಎಲ್ಲವೂ ಶಿಸ್ತು. ಸರಿ ಮೇಡಮ್. ಅಂಕಲ್, ನೀವು ಚೆಕಪ್ ಮಾಡಿಸ್ಕೊಳ್ಳಿ, ನಾನು ನನ್ನ ಚೇಂಬರ್ನಲ್ಲಿ ಇರ್ತೀನಿ ಬನ್ನಿ ಎಂದಳು ಆ ವ್ಯಕ್ತಿಯನ್ನು ನೋಡುತ್ತಾ. ಸರಿನಮ್ಮ ಎಂದ ಆ ವ್ಯಕ್ತಿ ಸರಳ ಜೊತೆ ಮುಂದೆ ನಡೆದರು. ಅರ್ಧ ಗಂಟೆಯ ನಂತರ ಚೆಕಪ್ ಮುಗಿಸಿಕೊಂಡು ಶಕ್ತಿಯ ಚೇಂಬರಿಗೆ ಬಂದರು ಅವಳು ಹೇಳಿದಂತೆಯೇ. ಬನ್ನಿ ಅಂಕಲ್, ಕುತ್ಕೊಳ್ಳಿ ಎಂದಳು ಆ ವ್ಯಕ್ತಿ ಒಳ ಬಂದಾಗ. ಸರಳ ಹಿಂದೆಯೇ ಇದ್ದಳು. ಏನಂತ ಹೇಳಿದರು ಡಾಕ್ಟರ್? ಕೇಳಿದಳು ಸರಳನ್ನು ನೋಡುತ್ತಾ. ಜ್ವರ ಇದೆ ಮೇಡಮ್ ಅವರಿಗೆ, ಹಾಗಾಗಿ ಸುಸ್ತಾಗಿದೆ, ರೆಸ್ಟ್ ಮಾಡಿದರೆ ಎಲ್ಲ ಹುಷಾರಾಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರ್ ಎಂದಳು ಮಾತ್ರೆಯ ಚೀಲವನ್ನು ಶಕ್ತಿಯ ಎದುರಿಗೆ ಕುಳಿತಿದ್ದ ಆ ವ್ಯಕ್ತಿಯ ಕೈಗಿಟ್ಟು. ಎರಡು ಜ್ಯೂಸ್ ಕಳಿಸ್ಕೊಡು ಶಕ್ತಿ ಎಂದಾಗ ತಲೆ ಆಡಿಸಿ ಹೊರನಡೆದಳು ಸರಳ.
ಪುಣ್ಯ ಬರಲಿ ಮಗಳೇ ನಿನಗೆ. ನಿನ್ನೆ ನಾನು ನಿನ್ನನ್ನು ಅಹಂಕಾರಿ ಅಂದ್ಕೊಂಡಿದ್ದೆ, ಆದರೆ ತಪ್ಪು ಅದು. ನೀನು ಒಳ್ಳೆ ಹೃದಯದ ಹುಡುಗಿ ಅಂತ ಈಗ ಗೊತ್ತಾಯಿತು ನನಗೆ ಎಂದರು ಆ ವ್ಯಕ್ತಿ ನಗು ಮುಖದಿಂದ. ಶಕ್ತಿಗೆ ತೃಪ್ತಿ ಅವರ ಮಾತು ಕೇಳಿ. ನಿಮ್ಮ ಹೆಸರೇನು ಅಂಕಲ್? ಎಲ್ಲಿರ್ತೀರಾ ನೀವು? ಏನು ಕೆಲಸ ಮಾಡ್ತೀರಾ? ಒಬ್ಬರೇ ಬಂದಿದ್ದೀರಾ? Family ಅಂತ ಯಾರೂ ಇಲ್ವಾ? ಕೇಳಿದಳು ಕುತೂಹಲದಿಂದ ಎಲ್ಲ ಪ್ರಶ್ನೆಗಳನ್ನು ಒಂದೇ ಬಾರಿಗೆ. ನನ್ನ ಹೆಸರು ನರಸಿಂಹ ಅಂತ ಮಗಳೇ. ನಾನು ಈ ಊರಿನವನು ಅಲ್ಲ. ಹೀಗೆ 15 ದಿನದ ಹಿಂದೆ ಈ ಊರಿಗೆ ಬಂದೆ ಅಷ್ಟೇ. ಕಷ್ಟಪಟ್ಟು ಸಾಕಿ ಬೆಳೆಸಿದ ಮಕ್ಕಳು ಮನೆಯಿಂದ ಹೊರಗೆ ಹಾಕಿಬಿಟ್ರು. ಬದುಕಬೇಕಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ನನ್ನ ಪುಣ್ಯಕ್ಕೆ ಈ ಊರಲ್ಲಿ ನನ್ನದೇ ಒಂದು ಮನೆ ಇದೆ, ಸದ್ಯಕ್ಕೆ ಅಲ್ಲಿದ್ದೀನಿ. ಅಲ್ಲೇ ಮನೆ ಹತ್ರ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೀನಿ. ಯಾಕೋ ನಿನ್ನೆಯಿಂದ ಸುಸ್ತಾಗಿತ್ತು. ಹಣ ಕೇಳಿದರೆ ಓನರ್ ತಿಂಗಳ ಮೊದಲೇ ಹಣ ಕೊಡೋದಿಲ್ಲ ಅಂತ ಹೇಳ್ದ. ಅದಕ್ಕೆ ಏನು ಮಾಡಬೇಕು ಅಂತ ತಿಳಿದೇ ಗೇಟ್ ಹತ್ರ ನಿಂತಿದ್ದೆ. ನೀನು ದೇವ್ರ ಹಾಗೆ ಬಂದೆ ನೋಡು. ಆ ವ್ಯಕ್ತಿ ಮಾತು ಮುಗಿಸಿದಾಗ ಜ್ಯೂಸ್ ತಂದಿಟ್ಟ ಒಬ್ಬ. ಜ್ಯೂಸ್ ಕುಡೀರಿ ಅಂಕಲ್ ಎಂದಳು ತಾನೂ ಅವರ ಜೊತೆಯೇ ಕುಡಿಯುತ್ತಾ. ಸರಿ ಮಗಳೇ, ನಾನಿನ್ನು ಬರ್ತೀನಿ ಎಂದವರು ಮೇಲೆದ್ದರು ತಮ್ಮ ಮಾತ್ರೆಯ ಚೀಲ ಹಿಡಿದು. ನಿಮ್ಮನ್ನ ಮನೆವರೆಗೂ ಡ್ರಾಪ್ ಮಾಡೋದಕ್ಕೆ ಹೇಳ್ತೀನಿ ಇರಿ ಅಂಕಲ್ ಎಂದಳು ಫೋನ್ ಹಿಡಿದು. ಬೇಡ ಮಗಳೇ, ನನಗೆ ಫ್ರೀಯಾಗಿ ಚೆಕಪ್ ಮಾಡಿಸಿದೆ ನೋಡು, ಅಷ್ಟು ಸಾಕು. ನಿನ್ನ ಉಪಕಾರ ನಾನು ಮರೆಯೋದಿಲ್ಲ. ಹಾಗಂತ ನಿನ್ನ ಈ ಒಳ್ಳೆ ಗುಣನ ನಾನು ಅತಿಯಾಗಿ ಉಪಯೋಗಿಸ್ಕೋಬಾರ್ದು ಅಲ್ವಾ? ಕಾಲಿನ್ನೂ ಗಟ್ಟಿ ಇವೆ, ಇಲ್ಲೇ ಹತ್ತಿರದಲ್ಲಿ ಮನೆ, ನಡ್ಕೊಂಡೇ ಹೋಗ್ತೀನಿ. ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋ ಹಠ ನನಗೆ. ಗುಡ್ ಅಂಕಲ್, ಈ ವಯಸ್ಸಲ್ಲೂ ನಿಮಗೆ ಸ್ವಾಭಿಮಾನಿಯಾಗಿ ಬದುಕಬೇಕು ಅಂತ ಇಷ್ಟೊಂದು ಹಠ ಇದೆಯಲ್ಲ. ಇವಳು ಅದೇ ಗುಣದವಳಲ್ಲವೇ? ಸರಿನಮ್ಮ, ಬರ್ತೀನಿ ಎಂದ ಆ ವ್ಯಕ್ತಿ ಹೊರಟು ಹೋದ. ಎಲ್ಲರ ಜೀವನದಲ್ಲಿ ಯಾವ ವ್ಯಕ್ತಿಯೂ ಕಾರಣವಿಲ್ಲದೆ ಬರುವುದಿಲ್ಲವಂತೆ. ಅಂದ ಮೇಲೆ ಶಕ್ತಿಯ ಜೀವನದಲ್ಲಿ ಈ ವ್ಯಕ್ತಿ ಬಂದಿದ್ದೇಕೋ?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.